ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಯ ಈ ದಿನದ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಹೊರಟಿರೋದು ಅಧಿಕಾರಸ್ಥ ರಾಜಕಾರಣಿಗಳು ಮತ್ತು ಅಧಿಕಾರ ಇಲ್ಲದ ರಾಜಕಾರಣಿಗಳು ಮತ್ತು ಅವರ ಸುತ್ತಮುತ್ತ ನೆರೆದಿರುವವರು, ಇದರ ಕುರಿತು ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಅಧಿಕಾರ ಇದ್ದಾಗ ಅಧಿಕಾರದ ಸರ್ಕಾರಿ ನೌಕರರು, ಗುತ್ತಿಗೆದಾರರು, ಹೀಗೆ ಹಲವರು ಅವರ ಸುತ್ತಮುತ್ತ ಇರ್ತಾರೆ. ಉದಾಹರಣೆಗೆ ಸಾಗರವನ್ನೇ ಕೇಂದ್ರವಾಗಿಟ್ಟುಕೊಂಡು ನಾನು ಮಾತನಾಡಿದ್ರೆ ಇದು ಇಡೀ ರಾಜ್ಯಕ್ಕೆ ಅನ್ವಯಿಸುತ್ತೆ. ಕಾಗೋಡು ತಿಮ್ಮಪ್ಪನವರು 9.5 ವರ್ಷಗಳ ಕಾಲ ಸೋತಿದ್ರು. 2 ಬಾರಿ ಗೋಪಾಲಕೃಷ್ಣ ಬೇಳೂರು ಎದುರುಗಡೆ ಸೋತಿದ್ರು. ಆಗ ಅವರೊಂದಿಗೆ ಇದ್ದಿದ್ದು ಅವರ ಕಟ್ಟಾ ಫಾಲೋಯರ್ಸ್ಗಳು, ಅವರನ್ನ ಎಂದೇ ಅನಾದಿ ಕಾಲದಿಂದಲೂ ಬೆಂಬಲಿಸಿಕೊಂಡು ಬಂದಂಥ ಕಾರ್ಯಕರ್ತರು ಅವರ ಜೊತೆಗೆ ಕೆಲಸ ಜೊತೆಗೆ ಇದ್ದರು. ಅವರು ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ ತಕ್ಷಣ ಒಂದಿಷ್ಟು ರಾಜಸೇವಾಸಕ್ತ ಜನರು, ಅವರಿಗೆ ಮತ ಹಾಕದೇ ಇದ್ದವರು ಎಲ್ಲರೂ ಅವರ ಸುತ್ತ ಸುತ್ಕೊಂಡ್ಬಿಟ್ರು. ಕಾಗೋಡು ತಿಮ್ಮಪ್ಪನವರ ಸುತ್ತ ಒಂದು ಮಾಫಿಯಾ ಯಾವ ತರಹ ಸುತ್ತಾಕೋತು ಅಂದ್ರೆ, ಕಾಗೋಡು ತಿಮ್ಮಪ್ಪನವರು ಸೋತಾಗ ಇದ್ದಂಥ ಕಾರ್ಯಕರ್ತರು ಕಾಗೋಡು ತಿಮ್ಮಪ್ಪನವರ ಹತ್ತಿರಕ್ಕೂ ಹೋಗ್ಲಿಕ್ಕೆ ಆಗಲಿಲ್ಲ. ನಂತರ ಬಂದು ಅವ್ರ ಜೊತೆಗೆ ಸೇರಿಕೊಂಡವರೆಲ್ಲ ಬೇರೆ ಬೇರೆ ಹುದ್ದೆಯನ್ನ, ಗುತ್ತಿಗೆಯನ್ನ ಇವೆಲ್ಲ ಪಡೆದ್ರು. ಒಬ್ಬನಂತೂ ಚಾಕ್ಲೇಟ್ ಕೊಟ್ಟು ಕೊಟ್ಟೆ ಅವರಿಗೆ ಮರಳು ಮಾಡಿ ಪುರಸ್ಕಾರ, ಪ್ರಶಸ್ತಿ ಎಲ್ಲವನ್ನು ಪಡೆದ. ಈಗ ಹಾಲಿ ನಾನು ಈಗ ಹೇಳಿಕೊಟ್ಟಿರೋದು ಗೋಪಾಲಕೃಷ್ಣ ಬೇಳೂರವರ ಅಧಿಕಾರದ ಅವಧಿ. ಈಗ ಗೋಪಾಲಕೃಷ್ಣ ಬೇಳೂರವರು ಚುನಾವಣೆ ಸಂದರ್ಭದಲ್ಲಿ ಅವರು ಸೋತಾಗ ಅವ್ರ ಜೊತೆಗೆ ಹಲವು ಕಾರ್ಯಕರ್ತರು ಬಹಳ ಕಟ್ಟಾ ಬೆಂಬಲಿಗೂ ಅವ್ರ ಜೊತೆಗೆ ಇದ್ರು. ಈಗಲೂ ಕೂಡ ಅವ್ರ ಜೊತೆಗೆ ಅಂಥವ್ರು ಇದ್ದಾರೆ. ಆದರೆ ಈ ಒಂದು ಮಜಾ ಬಹಳ ಭಿನ್ನವಾಗಿ ಆಗಿರೋದು ಏನಪ್ಪಾ ಅಂತಂದ್ರೆ, ಗೋಪಾಲಕೃಷ್ಣ ಬೇಳೂರವರು ಚುನಾವಣೆಯ ಇಲ್ಲಿ ಗೆದ್ದ ನಂತರ ಅಭಿವೃದ್ಧಿಯ ದೃಷ್ಟಿಯಿಂದ ಇಲ್ಲಿನ ಈ ಹಿಂದೆ ಸಾಗರದ PWDಯಲ್ಲಿ ಇಂಜಿನಿಯರ್ ಆಗಿರ್ತಕ್ಕಂಥ TP Ramesh ಅವರನ್ನ ಸಲಹೆಗಾರನಾಗಿ ಪಡೆದರು. ಆ ಸಾಮರ್ಥ್ಯ TP Ramesh ಅವರಿಗಿದೆ. ಆದರೆ TP Ramesh ಅವರ ಸುತ್ತ ಒಂದಿಷ್ಟು ಜನ ಗುತ್ತಿಗೆದಾರರು ಸುತ್ತಕೊಂಡಿದ್ದಾರೆ. ಅದೊಂದು ಟೀಮ್ ಆಗಿದೆ. TP Ramesh ಅವರ ವಿಶೇಷವಾದಂಥ ಶಿಫಾರಸಿನ ಮೂಲಕ ಅದೇ ಗುಂಪಿಗೆ ಗುತ್ತಿಗೆ ಸಿಗುತ್ತದೆ ಎಂದು ಅವರನ್ನು ಬೆಂಬಲಿಸಿಕೊಂಡು ಬಂದಂತಹ ಇತರೆ ಗುತ್ತಿಗೆದಾರರು ಆರೋಪ ಮಾಡ್ತಾ ಇದ್ದಾರೆ.
ಸಹಜವಾಗಿ ಒಂದು ಪಕ್ಷದಲ್ಲಿ ಕಾರ್ಯಕರ್ತರಾಗಿದ್ದವರು ಒಂದಿಷ್ಟು ಜನ ಉದ್ಯೋಗಕ್ಕಾಗಿ ಗುತ್ತಿಗೆಯನ್ನು ಮಾಡ್ತಾರೆ, ಗುತ್ತಿಗೆ ಮಾಡ್ಕೊಂಡು ಬಂದವರಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಇದ್ದಾರೆ. ಈಗ ಹಾಲಿ ಅವರ ಸುತ್ತಿರುವವರು ಬಹುತೇಕರು ಗೋಪಾಲಕೃಷ್ಣ ಬೇಳೂರವರಿಗೆ ಚುನಾವಣೆಯಲ್ಲಿ ಮತ ಕೊಟ್ಟವರ ಅನ್ನೋದು ಖಚಿತ. ಆದರೆ ಈ ಒಂದು ವ್ಯವಸ್ಥೆ ಹೇಗೆ ಅದು ಅಂದ್ರೆ ಅಧಿಕಾರ ಎಲ್ಲಿರುತ್ತೋ ಅಲ್ಲಿ ಹೇಗೆ ಶಿಫ್ಟ್ ಆಗತ್ತೆ ಒಂದು ಗುಂಪು ಅನ್ನೋದು, ಒಂದು ದಲ್ಲಾಳಿ ಗುಂಪು ಹೇಗೆ ಶಿಫ್ಟ್ ಆಗತ್ತೆ ಅನ್ನೋದಕ್ಕೆ ಇದೊಂದು ಪಕ್ಕ ಉದಾಹರಣೆ. ನಿಜವಾದ ನಾಯಕರಾದವರಿಗೆ ಒಂದು ಫೋರ್ಸೈಟ್ ಇರಬೇಕು, ಒಂದು ಮುಂದಾಲೋಚನೆ ಇರಬೇಕು. ತಾನು ಸೋತಾಗ ನನ್ನ ಜೊತೆಗೆ ಯಾರಿದ್ರು, ನನಗೆ ನಿಜವಾದಂಥ ಬೆಂಬಲ ಕೊಟ್ಟವರು ಯಾರು, ನನ್ನ ಜೊತೆಗೆ ಕೆಲಸ ಮಾಡಿದವರಿಗೆ ನನಗೆ ಅಧಿಕಾರ ಇದ್ದಾಗ ಅವರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು, ಅದನ್ನ ಗಮನಿಸಿ ಮಾಡಬೇಕು. ಹಿಂದೆ ಕಾಗೋಡು ತಿಮ್ಮಪ್ಪನವರು ಅಷ್ಟೇ, ಸೋತಾಗ ಒಂದು ರೀತಿ ಇರ್ತಾರೆ, ಗೆದ್ದ ಮೇಲೆ ಒಂಥರ ಇರ್ತಾರೆ. ಸೋತಾಗ ಹೆಗಲ ಮೇಲೆ ಕೈ ಹಾಕ್ತಿದ್ರು, ಗೆದ್ದ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು, ದುರಹಂಕಾರ ಮಾಡಿದ್ರು. ಸೊ ಅದರಿಂದನೇ ಸೋತರು ಅವರು ಈ ಚುನಾವಣೆಯಲ್ಲಿ. ಈಗಲೂ ಅಷ್ಟೇ, ಕಾಂಗ್ರೆಸ್ನಲ್ಲಿ ಒಂದು ಕಾರ್ಯಕರ್ತರಲ್ಲಿ ಒಂದು ಮಾತುಕತೆ ನಡೀತಾ ಇದೆ. ಮೂಲ ಕಾಂಗ್ರೆಸ್ಸಿಗರು, ವಲಸೆ ಕಾಂಗ್ರೆಸ್ಸಿಗರು, ಕಾಗೋಡು ತಿಮ್ಮಪ್ಪನವರ ಬೆಂಬಲಿಗರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗ್ತಾ ಇಲ್ಲ, ಗೋಪಾಲಕೃಷ್ಣ ಬೇಳೂರವರೇ ತಮ್ಮದೇ ಆದಂಥ ಒಂದು ಟೀಮನ್ನು ಕಟ್ಕೊಳ್ತಾ ಇದ್ದಾರೆ ಅಂತ. ಅದು ಹಾಗೆ ಆಗಬಾರ್ದು ಅನ್ನೋದು ಒಟ್ಟಾರೆ ಒಂದು ಅಭಿಪ್ರಾಯ. ಗೋಪಾಲಕೃಷ್ಣ ಬೇಳೂರು ಶಾಸಕರು ಈಗಾಗಲೇ ಅವರು ತುಂಬ ಅಂತಃಕರಣದ ಮನುಷ್ಯ, ಎಲ್ಲರನ್ನು ಪ್ರೀತಿಯಿಂದ ನೋಡ್ತಾರೆ ಅಂತ ಅವರ ಬೆಂಬಲಿಗರು ಮಾತನಾಡ್ತಾರೆ. ಈಗ ಅವರು ಎಲ್ಲರನ್ನೂ ತೆಗೆದುಕೊಂಡು ಹೋಗುವ ಮತ್ತು ಅವರ ಜೊತೆಗೆ ಇದ್ದು ಸೋಲಿನಲ್ಲಿ ಇದ್ದಂಥವರಿಗೆ ಹೆಚ್ಚೆಚ್ಚು ಬೇರೆ ಬೇರೆ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು ಅಂತ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿರುವಂಥ ಒಂದು ಅಭಿಪ್ರಾಯ. ಈ ಅಭಿಪ್ರಾಯಕ್ಕೆ ಅವರು ಯಾವ ರೀತಿಯಲ್ಲಿ ಸ್ಪಂದಿಸ್ತಾರೋ ಅನ್ನೋದನ್ನು ಗಮನಿಸಬೇಕು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ರಾಘವೇಂದ್ರ ತಾಳಗುಪ್ಪ, ಸುದ್ದಿ ಸಹ್ಯಾದ್ರಿ ಸುದ್ದಿವಾಹಿನಿ. ನಮಸ್ತೆ.